ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಆಶೀರ್ವಾದ, ಪ್ರೀತಿ ನನಗೆ ಬೇಕು. ಸೊ ಬಹಳ ಮುಖ್ಯವಾದ ರಾಜಕೀಯ ಬೆಳವಣಿಗೆ ಇದು, ದೇಶದ ಜನತಂತ್ರಕ್ಕೆ ಸಂಬಂಧಪಟ್ಟಿದ್ದು, ಚುನಾವಣಾ ಪ್ರಕ್ರಿಯೆ ಹೇಗೆ ನಡೀತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಿದ್ದು, ಹೇಗೆ ಪ್ರಭುತ್ವ ಚುನಾವಣೆಯನ್ನು ಹೈಜಾಕ್ ಮಾಡಬಹುದು ಅನ್ನೋದನ್ನು ನಾವು ಈ ಘಟನೆಯಿಂದ ನೋಡ್ಬೋದು. ಇದು ಕೆಲವು ಪ್ರಶ್ನೆಗಳನ್ನು ಎತ್ತುವಂತೆ ಮಾಡುತ್ತೆ. ಅದರಂತೆ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು ಎರಡು ದಿನಗಳ ಹಿಂದೆ ಹೇಳಿದ ಮಾತು ಕೂಡ ನೆನಪಾಗುವ ಸಂದರ್ಭ ಅದು. ಎಸ್, ನಿನ್ನೆ ಚಂಡೀಗಢದ ಮುನ್ಸಿಪಲ್ ಕಾರ್ಪೊರೇಷನ್ ಚುನಾವಣೆ ನಡೀತಾ ಇತ್ತು. ಈ ಚುನಾವಣೆಯಲ್ಲಿ ಏನು ಇಂಡಿಯಾ ಮೈತ್ರಿಕೂಟ ಇದೆ, ಅದು ಸೇರಿ ಒಂದಾಗಿ ಈ ಚುನಾವಣೆ ಎದುರಿಸುವ ತೀರ್ಮಾನವನ್ನು ತೆಗೆದುಕೊಂಡಿದ್ದರು. ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷ ಜೊತೆಯಾಗಿ ಹೋರಾಟ ಮಾಡಬೇಕು. ಈ ಎರಡೂ ಪಕ್ಷಗಳು ಸೇರಿದರೆ ಅವರಿಗೆ ಇಪ್ಪತ್ತು ಮತಗಳು ಬರ್ತಾಯಿತ್ತು. ಸೊ ಭಾರತೀಯ ಜನತಾ ಪಕ್ಷಕ್ಕೆ ಹದಿನಾರು ಮತಗಳು ಬರ್ತಾ ಇದ್ವು. ಬಹಳ ಕ್ಲಿಯರ್ ಆಗಿತ್ತು. ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿ ಏನಿದ್ದಾರೆ ಅವರು ಮೇಯರಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಉಪಮೇಯರಾಗಿ ಆಯ್ಕೆಯಾಗಬೇಕು ಅಂತ. ಬೆಳಿಗ್ಗೆ ಎಲ್ಲವೂ ಸಲೀಸಾಗಿ ನಡೆಯುತ್ತೆ ಅಂತ ಅಂದುಕೊಳ್ಳಲಾಗಿತ್ತು. ಆದರೆ ಕೆಲವರಿಗೆ ಸಂಶಯ ಇತ್ತು. ಯಾಕೆಂದರೆ ಈ ಚಂಡೀಗಢದ ಈ ಮೇಯರ್ ಚುನಾವಣೆಯಲ್ಲಿ ಚುನಾವಣಾಧಿಕಾರಿಯಾಗಿದ್ದವರು ಭಾರತೀಯ ಜನತಾ ಪಕ್ಷದ ಅಲ್ಪಸಂಖ್ಯಾತ ಮೋರ್ಚಾಕ್ಕೆ ಸಂಬಂಧಪಟ್ಟವರು. ಕೆಲವರಿಗೆ ಇದು ಅನುಮಾನ ಇತ್ತು, ಚುನಾವಣಾಧಿಕಾರಿನೇ ಒಬ್ಬ ಪಕ್ಷಕ್ಕೆ, ಒಂದು ಪಕ್ಷಕ್ಕೆ ಸೇರಿದವ್ರನ್ನ ನೇಮಿಸಲಾಗತ್ತೆ ಅಂತ. ಎಲ್ಲವೂ ಬೆಳಗ್ಗೆ ಪ್ರಾರಂಭ ಆಯಿತು. ಇದನ್ನು ಪ್ರಾರಂಭ ಮಾಡುವಾಗ ಮೊದಲನೇದಾಗಿ ಮತಗಳ ಎಣಿಕೆಯ ನಂತರ ಯೂಸುವಲಿ ಯಾವುದೇ ಮತಪತ್ರ ತಿರಸ್ಕೃತಗೊಳ್ಳೋದಿದ್ದರೆ ಅದನ್ನು ಆ ಪಕ್ಷದ ಏಜೆಂಟ್ರಿಗೆ ತೋರಿಸ್ಬೇಕು ಅಂತ. ಅಲ್ಲಿ ಪಕ್ಷದ ಏಜೆಂಟ್ರುಗಳಿಗೂ ಅವಕಾಶ ಇರಲಿಲ್ಲ.
ಅದೇ ರೀತಿ ಯಾವುದು ಮಾಧ್ಯಮಗಳನ್ನು ಕೂಡ ಒಳಗೆ ಬಿಡಲಾಗಿಲ್ಲ. ಮತದಾನ ಪ್ರಾರಂಭ ಆಯಿತು. ಸೊ ಇಂಡಿಯಾ ಮೈತ್ರಿಕೂಟಕ್ಕೆ ಇಪ್ಪತ್ತು ಮತಗಳು, ಬಿ ಜೆ ಪಿಗೆ ಹದಿನಾರು ಮತಗಳು. ಸೊ ಈ ಫಲಿತಾಂಶವನ್ನು ಬಿ ಜೆ ಪಿ ಕಸಿದುಕೊಂಡ ರೀತಿ, that is hijack, ಎತ್ಕೊಂಡು ಹೋಗುವಂಥದ್ದು, ಅದು ಹೇಗೆ ನಡೀತು ಅಂತ. ಈ ಮಹಾನ್ ವ್ಯಕ್ತಿ ಯಾರು ಚುನಾವಣಾಧಿಕಾರಿ ಇದ್ದಾರೆ, ಬಿ ಜೆ ಪಿ ಕಾರ್ಯಕರ್ತರು, ಪದಾಧಿಕಾರಿ ಇದ್ದಾರೆ, ಅವರು ಬಂದು ಕೂತರು. ಮತಪತ್ರವನ್ನು ಅವರೇನೆ ಕೂತ್ಬಿಟ್ಟು ಮತಪೆಟ್ಟಿಗೆಯನ್ನು ತೆರೆದರು. ಮತಪೆಟ್ಟಿಗೆಯನ್ನು ತೆರೆದು ಅದರಲ್ಲಿ ಕೆಲವು ಬ್ಯಾಲೆಟ್ ಪೇಪರ್ ಏನಿದೆ ಅದನ್ನ ತೆಗೆದು ತೆಗೆದು ಅದರ ಮೇಲೆ ಗೀಚಿದು ಏನೋ ಮಾಡಿದ್ರು. ಮಾಡಿ ಮಾಡಿ ಎಂಟು ಮತಪತ್ರಗಳೇನಿವೆ ಇಂಡಿಯಾ ಬ್ಲಾಕ್ಗೆ ಸಂಬಂಧಪಟ್ಟಿತ್ತು, ಅದು ತೆಗೆದ ಪಕ್ಕಕ್ಕಿಟ್ಟು ಅಸಿಂಧು ಅಂತ ಘೋಷಿಸಿಬಿಟ್ರು. ಸೊ ಇಪ್ಪತ್ತು ಮತಗಳ ಬೇಕಾದಂತಹ ಇಂಡಿಯಾ ಮೈತ್ರಿಕೂಟ ಎಂಟು ಮತಗಳನ್ನು ಕಳೆದುಕೊಳ್ತು. ಹಾಗೆಯೇ ಅವರು ಏನು ಮಾಡಿದ್ರು ಅಂದರೆ, ಬಿ ಜೆ ಪಿ ಅಭ್ಯರ್ಥಿ ಮೇಯರ್ ಆಗಿದ್ದಾರೆ ಅಂಥೇಳಿ ಪ್ರಕಟ ಮಾಡಿಬಿಟ್ರು. ಪ್ರಕಟ ಮಾಡಿದವರು ಯಾವ ರೀತಿ ನಾಟಕೀಯವಾಗಿ ನಡೀತಾ ಹೋಯಿತು ಅಂದರೆ, ಪುಸ್ತಕ ಅವರು ಎದ್ರು, ಎದ್ದ ತಕ್ಷಣ ಆ ಸ್ಥಾನದಲ್ಲಿ ಬಂದು ಬಿ ಜೆ ಪಿ ಅಭ್ಯರ್ಥಿ ಯಾರು ಮೇಯರ್ ಆಯ್ಕೆಯಾಗಿದ್ದಾರೆ ಅಂತ ಘೋಷಿಸಿದ್ರು. ಮೇಯರ್ ಸ್ಥಾನಕ್ಕೆ ಅವರು ಬಂದು ಆಕ್ಯುಪೈ ಮಾಡಿದರು. ಎಲ್ಲ ನಾಟಕೀಯವಾಗಿ ನಡೀತು. ಆದರೆ ಅದ್ರ ಬಗ್ಗೆ ಒಂದು ಕಡೆ ಶೂಟಿಂಗ್ ನಡೀತಾ ಇತ್ತು. ಯಾರೊಬ್ಬರು ಅದನ್ನು ಮೊಬೈಲ್ನಲ್ಲೆಲ್ಲ ಶೂಟ್ ಮಾಡ್ತಿದ್ರು. ಅಷ್ಟು ಮಾಡಿದಂಥ ಚುನಾವಣಾ ಅಧಿಕಾರಿ ಎದ್ದು ಓಡಿ ಹೊರಟೋಗ್ಬಿಟ್ರು, ಅನೌನ್ಸ್ ಮಾಡಿ. ಈ ಎಂಟು ಮತಪತ್ರಗಳನ್ನು ತಿರಸ್ಕರಿಸುವುದಕ್ಕೂ ಒಂದು ವಿಧಾನ ಇದೆ. ನಾನು ಮೊದಲು ಹೇಳಿದ ಹಾಗೆ ಯಾವುದೇ ಮತಪತ್ರವನ್ನು ನೀವು ತಿರಸ್ಕರಿಸೋದರೆ ಬ್ಯಾಲೆಟನ್ನು, ಅದನ್ನು ಎರ ಪಕ್ಷಗಳ ಏಜೆಂಟ್ಗಳಿಗೆ ತೋರಿಸ್ಬೇಕು. ನೋಡಿ, ಈ ಕಾರಣಕ್ಕೆ ನಾನು ಇದನ್ನು ತಿರಸ್ಕೃತ ಮಾಡ್ತಾ ಇದ್ದೇನೆ, ತಿರಸ್ಕಾರ ಮಾಡ್ತಾ ಇದ್ದೇನೆ, ಇನ್ವ್ಯಾಲಿಡ್ ಅನ್ನುವ ಮಾತನ್ನು ಹೇಳಿ ಅವರಿಗೆ ತೋರಿಸಿ ಮಾಡಬೇಕು. ಅದು ಮಾಡಿಲ್ಲ. ಇನ್ನೊಂದು, ಮತಪತ್ರಗಳ ಮೇಲೆ ಸಹಿ ಹಾಕಬೇಕಾದ್ರೆ ಚುನಾವಣಾಧಿಕಾರಿ ಬೇರೆ ಬಣ್ಣದ ಇಂಕ್ ಬಳಸಬೇಕು, ಪೆನ್ನನ್ನು. ಅವರು ಯಾರು ಮತದಾರರು ಮತ ಹಾಕಿದ್ದಾರೆ ಅವರು ಬಳಸಿದ ಪೆನ್ ಏನಿದೆ, ಇಂಕ್ ಏನಿದೆ, ಅದೇ ಬಣ್ಣದನ್ನು ಬಳ ಬಳಸುವ ಹಾಗಿಲ್ಲ. ಆದರೆ ಈ ಚುನಾವಣಾಧಿಕಾರಿ, ಅವರ ಹೆಸರು ಹೇಳೋದಕ್ಕೂ ನನಗೆ ಇಷ್ಟ ಇಲ್ಲ, ಆ ಮನುಷ್ಯ ಅದೇ ಪೆನ್ನನ್ನು ತೆಗೆದುಕೊಂಡು ಅದ್ರ ಮೇಲೆ ಗೀಚಿಬಿಟ್ಟು ಆ ಕಡೆ ಈ ಕಡೆ ಒಂದು ಸ ಒಂದು ಕಡೆ ಸೈನ್ ಹಾಕಿದ್ದಾರೆ, ಒಂದು ಕಡೆ ಗೀಚಿದ್ದಾರೆ. ಗೀಚಿಬಿಟ್ಟು ಅದರ ಮೇಲೆ ಇದು ಇನ್ವ್ಯಾಲಿಡ್ ಅಂತ ಬರೆದ್ರು. ಸೊ ಇದಾದ ತಕ್ಷಣ ಇಂಡಿಯಾ ಮೈತ್ರಿಕೂಟ ಏನಿದೆ ಅವ್ರಿಗೆ ಶಾಕ್ ಆಯಿತು. ಯಾಕೆಂದರೆ ಲೋಕಸಭಾ ಚುನಾವಣೆಗೆ ಮೊದಲು ಈ ಮೈತ್ರಿ ಹೇಗೆ ನಡೆಯುತ್ತೆ ಅನ್ನೋದ್ರ ಒಂದು ಒಂದು ಆ್ಯಸಿಡ್ ಟೆಸ್ಟ್ ಆಗಿತ್ತು ಇದು.
ಸೊ ಈ ಒಂದು ಎಸಿಡ್ ಟೆಸ್ಟ್ನಲ್ಲಿ ಚುನಾವಣಾಧಿಕಾರಿ ನಡೆದುಕೊಂಡ ರೀತಿ ಏನಿದೆ, ಆ ರೀತಿ ಏನಿದೆ ಅದು ಜನತಂತ್ರ ವಿರೋಧಿಯ. ಅದರ ಜೊತೆಗೆ ಇಲ್ಲಿ ಚುನಾವಣೆ ನಡೆಸದಂತೆ ತಡೆಯನ್ನು ಕೂಡ ಒಡ್ಲಾಯಿತು. ಚುನಾವಣೆಯನ್ನು ಪೋಸ್ಟ್ಪೋನ್ ಮಾಡೋದು, ಪರ್ಚೇಸ್ ಮಾಡೋದಕ್ಕೆ ಟ್ರೈ ಮಾಡೋದು, ಯಾರ್ಯಾರು ಸಿಗ್ತಾರೆ ನೋಡೋದು, ಎತ್ಕೊ ಬರೋದು, ಈ ಎಲ್ಲ ಪ್ರಕ್ರಿಯೆಗಳು ನಡೆದು. ಆದರೆ ಆಮ್ ಆದ್ಮಿ ಪಾರ್ಟಿ ಹೈಕೋರ್ಟ್ಗೆ, ಚಂಡೀಗಢ ಹೈಕೋರ್ಟ್ಗೆ ಹೋಯಿತು. ಹೈಕೋರ್ಟು ಮೂವತ್ತನೇ ತಾರೀಕು ಏನಿದೆ ಈ ಚುನಾವಣೆ ಮಾಡಿ ಮುಗಿಸ್ಬೇಕು, ಇನ್ನೂ ಡಿಲೇ ಮಾಡೋ ಆಗಲ್ಲ ಅಂತೇಳಿ. ಆವಾಗ ಈ ಖರೀದಿಯ ಪ್ರಕ್ರಿಯೆ, ಖರೀದಿ ಮಾಡೋದಕ್ಕಾಗಿಲ್ಲ ಅವರಿಗೆ. ಅದರ ಬದಲಿಗೆ ಚುನಾವಣಾಧಿಕಾರಿ ತಮಗೆ ಬೇಕಾದವರನ್ನು ನೇಮಿಸಿ ಆ ಚುನಾವಣೆಯ ಅಧಿಕಾರಿಯ ಮೂಲಕ ಇಸಿ ಎಂಟು ಮತಪತ್ರಗಳನ್ನು ತಿರಸ್ಕರಿಸುವ ಒಂದು ಬೃಹನ್ನಾಟಕವನ್ನು ಸೃಷ್ಟಿಸಲಾಯಿತು. ಅಧಿಕಾರ ಯಾವ ಸ್ಥಿತಿಗೆ ಇವರನ್ನು ತೆಗೆದುಕೊಂಡು ಹೋಗಿದೆ ನೋಡಿ. ಇದಾದ ಮೇಲೆ ಈಗ ಆಮ್ ಆದ್ಮಿ ಪಾರ್ಟಿ ಮತ್ತೆ ನ್ಯಾಯಾಲಯದ ಮೆಟ್ಟಿಲು ಏರಲಿದೆ. ಇದೆಲ್ಲ ಪ್ರಕ್ರಿಯೆ ಕಾನೂನು ಬಾಹಿರ ಅನ್ನೋದು ಆಮ್ ಆದ್ಮಿ ಪಾರ್ಟಿಯ ವಾದ. ಮೇಲ್ನೋಟಕ್ಕೆ ನೋಡಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ, ಯಾಕಂದರೆ ಪ್ರತಿಯೊಂದು ಶೂಟಿಂಗ್ ಆಗಿದೆ. ಆ ಚುನಾವಣಾಧಿಕಾರಿ ಬಂದು ಕೂತ್ಕೋತಾರೆ, ಮತಪತ್ರ ತಗೋತಾರೆ, ಈ ಕಡೆ ಗೀತಾರೆ, ಆ ಕಡೆ ಗೀತಾರೆ, ಇನ್ನೊಂದು ಕಡೆ ಸೈನ್ ಹಾಕಿ ಇಲ್ಲಿ ವ್ಯಾಲಿಡ್ ಅಂತ ಎದ್ದು ಹೊಂಟೋಗ್ಬಿಡ್ತಾರೆ ಮಾವ. ಇದಾದಲ್ಲಿ ಫಲಿತಾಂಶ ಆದಮೇಲೆ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿ ಪಕ್ಷದವರು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಇದು ಹೇಗೆ ಇಲ್ಲೀಗಲ್ ಅನ್ನುವ ವಿವರವನ್ನು ಕೊಟ್ಟರು. ಅದರಂತೆ ತಾವು ನ್ಯಾಯಾಂಗದ ಮೊರೆ ಹೋಗ್ತೀವಿ ಅಂತ. ಈ ದೇಶದಲ್ಲಿ ನ್ಯಾಯಾಂಗ ಇನ್ನೂ ಜೀವಂತವಾಗಿದೆ ಅಂತ ನಂಬಿದವನು ನಾನು. ಆದ್ದರಿಂದ ಇದರಲ್ಲಿ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಬೇಕಾದ ಅನಿವಾರ್ಯತೆ ಇದೆ. ಸೊ ಇದು ಒಂದು ಭಾಗ. ನಾನು ಹೇಳಿದ ಖರ್ಗೆ ಅವರು ಒಂದು ಮಾತನ್ನು ಹೇಳಿದರು ಎರಡು ದಿವಸಗಳ ಹಿಂದೆ. ಈ ಒಂದು ಚುನಾವಣೆ ಏನಿದೆ, ಲೋಕಸಭಾ ಚುನಾವಣೆ, ಈ ಲೋಕಸಭಾ ಚುನಾವಣೆನೇ ಕೊನೆಯದಾಗಬಹುದು, ನಾವು ಸರ್ವಾಧಿಕಾರದತ್ತ ಹೋಗ್ತಿದ್ದೀವಿ ಅಂತ ಖರ್ಗೆ ಎರಡು ದಿನಗಳ ಹಿಂದೆ ಹೇಳಿದರು. ಅದರಂತೆ ನಿನ್ನೆ ಆಮ್ ಆದ್ಮಿ ಪಕ್ಷದ ಚಡ್ಡಾ ಅವರು ಒಂದು ಮಾತನ್ನು ಹೇಳಿದರು, ನಾವು ಒಂದು ರೀತಿ ಚೀನಾ ಮತ್ತು ನಾರ್ತ್ ಕೊರಿಯಾ ಹಂತಕ್ಕೆ ಹೋಗ್ತಿದ್ದೀವ ಅಂತ. ಸೊ ಈ ಹೇಳಿಕೆ ಸ್ವಲ್ಪ ಎಕ್ಸಾಗ್ರೇಷನ್ ಅನ್ಬೋದು, ಅನ್ನಿಸ್ಬೋದು ಕೆಲವರಿಗೆ. ಆದರೆ ಬಹಳ ಸ್ಪಷ್ಟವಾಗಿ ಚುನಾವಣೆಯ ಹೈಜಾಕ್ ಮಾಡುವ ವಿಧಾನ ಕಾಣ್ತಾ ಇದೆ. ಅದರಂತೆ ಬಹಳಷ್ಟು ವಿಶ್ಲೇಷಕರು, ಇಂಡಿಯಾ ಮೈತ್ರಿಕೂಟಕ್ಕೆ ಸಂಬಂಧಪಟ್ಟಂಥವರು ಹೇಳುವ ಮಾತು, ನಾವು ಎ ವಿ ಎಮ್ ಬಗ್ಗೆ ಮಾತನಾಡಿದ್ವಿ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಬಗ್ಗೆ. ಈಗ ಅದು ಅಗತ್ಯನೇ ಇಲ್ವಲ್ಲ. ಇದೇ ಸ್ಥಿತಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಡೆದರೆ ಏನು ಗತಿ? ಆ ಸಾಧ್ಯತೆ ನಮಗೆ ಕಾಣ್ತಾ ಇದೆ ಅಂತ. ಸೊ ಈ ಚುನಾವಣೆ ಗೆದ್ದ ಮೇಲೆ, ಬಿ ಜೆ ಪಿ ಗೆದ್ದ ಮೇಲೆ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಡ್ಡಾ ಅವರು ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಏನು ಅಂತಂದರೆ, ಬಿ ಜೆ ಪಿ ಗೆದ್ದು ಸಂಭ್ರಮ, ಅವರು ಅದಕ್ಕೆ ಶ್ಲಾಘನೆಯನ್ನು ಮಾಡ್ತಾರೆ. ಗೆದ್ದಿದ್ದು ಹೇಗೆ?
ಒಂದು ಕಡೆ ಇಂಡಿಯಾ ಮೈತ್ರಿಕೂಟದ ಇಪ್ಪತ್ತು ಸದಸ್ಯರು ಇದ್ದಾರೆ, ಇಪ್ಪತ್ತು ಮತಗಳಿವೆ. ಇನ್ನೊಂದೆಡೆ ಬಿ ಜೆ ಪಿಗೆ ಹದಿನಾರು ಮತಗಳಿವೆ. ಎಂಟು ಮತಗಳನ್ನು ಅಸಿಂಧುಗೊಳಿಸಿ ಅಧಿಕಾರವನ್ನು ಕಿತ್ಕೊಳ್ಳೋದು, ಕ್ಯಾಪ್ಚರ್ ಮಾಡೋದು. ನೀವು ಯಾರು? ನೋ, ನಾವು ಮಾತ್ರ ಬೇಕು, ನಮಗೆ ಮಾತ್ರ ಅಧಿಕಾರ ಬೇಕು ಅನ್ನುವ ವಾತಾವರಣವನ್ನು ಸೃಷ್ಟಿಸಿದ್ದು. ಎಸ್, ಇದು ಈ ದೇಶದ ಜನತಂತ್ರವನ್ನು ಎತ್ತ ಕೊಂಡೊಯ್ತಿದೆ ಅನ್ನುವ ಪ್ರಶ್ನೆ ಹೋಗ್ತಾ ಇದೆ. ಇದು ಎಲ್ಲಿ ಕೊಂಡೊಯ್ತಿದ್ದಾರೆ? ಹೇಗಾದರೂ ಅಧಿಕಾರ, ಅಧಿಕಾರ ನಮ್ಮದೇ ಅಂತ. ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ನಿರ್ಮಿಸಿ ಕೆಲವೇ ದಿನಗಳು ಕಳೆಯುವ ಸಂದರ್ಭದಲ್ಲಿ ನಡೆದ ಚುನಾವಣೆ. ಪ್ರಾಯಶಃ ಆ ರಾಮ ಅಯೋಧ್ಯೆಯಲ್ಲಿ ಕುಳಿತು ಇದನ್ನು ನೋಡ್ತಾ ಇರ್ಬೋದು, ಇನ್ನೆಲ್ಲೋ ಇದ್ದು ರಾಮ ನೋಡ್ತಾ ಇರ್ಬೋದು. ನನ್ನ ಹೆಸರನ್ನು ಹೇಳಿ ಮತವನ್ನು ಪಡೆಯುವ ಈ ಜನ ಎಲ್ಲಿಯವರೆಗೆ ಹೋಗಿ ತಲುಪಿದ್ದಾರೆ ಅಂತ ರಾಮ ಯೋಚನೆ ಮಾಡ್ಬೋದೇನೋ ಗೊತ್ತಿಲ್ಲ ನನಗೆ. ಯಾಕಂದರೆ ರಾಮರಾಜ್ಯದ ಕಲ್ಪನೆ ಇದೆಯಲ್ಲ, ಆ ಕಲ್ಪನೆಗೆ ಕೊಡಲಿ ಪೆಟ್ಟು. ರಾಮ ಸಾಮಾನ್ಯ ಒಬ್ಬ ಪ್ರಜೆ ಹೇಳಿದ್ದಕ್ಕೆ ಗೌರವ ಕೊಡ್ತಿದ್ದ. ಇದು ಇಡೀ ಮುನ್ಸಿಪಲ್ ಕಾರ್ಪೊರೇಷನ್ನಲ್ಲಿ ಬಹುಮತ ಇರುವ ಪಕ್ಷವನ್ನು ಅಧಿಕಾರಕ್ಕೆ ಬರದಂತೆ ಕಾನೂನು ಬಾಹಿರ ಮಾರ್ಗಗಳ ಮೂಲಕ ತಡೆಯುವುದು. ಇದನ್ನು ರಾಮ ಹೇಗೆ ಪ್ರತಿಕ್ರಿಯಿಸಬಹುದು? ರಾಮ ಭಕ್ತರು ಹೇಗೆ ಪ್ರತಿಕ್ರಿಯಿಸಬಹುದು? ಜನತಂತ್ರ ನಾಶ ಆದಮೇಲೆ ಇನ್ನೇಳು ಉಳಿಯುತ್ತೆ ಈ ದೇಶದಲ್ಲಿ? ಅದರಿಂದ ಜನತಂತ್ರವನ್ನು ಉಳಿಸಿಕೊಳ್ಳಬೇಕಾದ ಒಂದು ಅನಿವಾರ್ಯತೆ ಇವತ್ತಿನ ದಿನ ಇದೆ. Yes, that is what I believe. So ಜನತಂತ್ರ ನಾಶದತ್ತ ಸಾಗ್ತಾ ಇದೆ. ಚುನಾವಣಾ ಪ್ರಕ್ರಿಯೆಗಳು ನಿಲ್ತವೆ, ಚುನಾವಣಾ ಪ್ರಕ್ರಿಯೆ ನಡೆಯಲ್ಲ. ಮೊದಲು ಚುನಾವಣಾಧಿಕಾರಿಗಳನ್ನೇ ಬಳಸಿಕೊಳ್ಳುವಂಥದ್ದು. ಹಲವು ಪ್ರಶ್ನೆಗಳು ಇರ್ತವೆ. ಈಗ ಲೋಕಸಭಾ ಚುನಾವಣೆ ನಡೆದ ಮೇಲೆ ಈ ಮತಪೆಟ್ಟಿಗೆಗಳನ್ನು ಈ ದೇಶದ ಸೈನಿಕರು, ಪ್ಯಾರಾಮಿಲಿಟರಿ ಫೋರ್ಸಸ್, ಪೊಲೀಸು ಅವ್ರಿಗೆ ಕಾಯ್ತಿರ್ತಾರೆ. ನೀವು ಅವ್ರನ್ನೇ ಬುಕ್ ಮಾಡಿಬಿಟ್ರೆ ಏನಪ್ಪ ಸ್ವಾಮಿ ಇದು, ಅಂಥ ಸ್ಥಿತಿ ಬಂದರೆ ಏನು ಮಾಡೋದು? ಈ ಪ್ರಶ್ನೆಗಳಿಗೆ ನನಗೆ ಉತ್ತರ ಗೊತ್ತಿಲ್ಲ. ಆದರೆ ಜನತಂತ್ರ ಏನಿದೆ, ಭಾರತದ ಜನತಂತ್ರ ದುರ್ಬಲವಾಗ್ತಾ ಇದೆ. ಭಾರತದ ನ್ಯಾಯಾಂಗ ವ್ಯವಸ್ಥೆ ಎಷ್ಟು ಶಕ್ತಿಯುತವಾಗಬೇಕು ಅಷ್ಟು ಶಕ್ತಿಯುತವಾದಂತೆ ಕಾಣಲ್ಲ. ಮಾಧ್ಯಮ ಸೇಲಾಗಿದೆ, ಮಾಧ್ಯಮ ಮಾರಾಟ ಆಗಿದೆ. ಸೊ ಬಿ ಜೆ ಪಿ ಕಣ್ಣಿನಲ್ಲಿ ಯಾವುದು ಸತ್ಯವೋ ಅದೇ ಮಾಧ್ಯಮದ ಕಣ್ಣಿನಲ್ಲೂ ಸತ್ಯವಾಗಿ ಕಾಣ್ತಾ ಇದೆ. ಇದನ್ನು ಮೀರಿದ ಸತ್ಯ ಇದೆ, ಬೇರೆದು ಸತ್ಯ ಇದೆ ಅಂತ ಹೇಳುವ ಕೆಲವೇ ನನ್ನಂಥವ ಕೆಲವು ಪತ್ರಕರ್ತರು ಇದ್ದೀವಿ. ನಾವು ಸೈಡ್ ಲೈನ್ ಆಗಿ ಹೊರಟು ಹೋಗ್ಬಿಟ್ಟಿದ್ದೀವಿ.
ಮೇನ್ ಸ್ಟ್ರೀಮ್ ಮೀಡಿಯಾ ಏನಿದೆ ಅದು ಬಿ ಜೆ ಪಿ ಕಣ್ಣಿನಲ್ಲಿ ದೇಶವನ್ನು ನೋಡುತ್ತೆ, ಬಿ ಜೆ ಪಿ ಮಾಡಿದ್ದೇ ಸತ್ಯ ಅಂತ ಹೇಳುತ್ತೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ಮತ್ತು ವಿಶ್ಲೇಷಣೆ. ನನ್ನ ವಾಹಿನಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ತಮ್ಮ ಕೈಲಾದ ಸಹಾಯವನ್ನು ನಿರೀಕ್ಷೆ ಮಾಡ್ತೀನಿ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.